ವಿದ್ಯಾರ್ಥಿಗಳೇ, ನನ್ನ ಹೆಸರು ಅಶೋಕ್ ಪಲ್ಯದಂದು. ನನ್ನ ಶಾಲೆಯ ಹೆಸರು ಶ್ರೀ ಕರಿಸಿದ್ದೇಶ್ವರ ಸರ್ಕಾರಿ ಪ್ರೌಢಶಾಲೆ, ಕೊಣ್ಣೂರು. 2, 7, 12 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 10ನೇ ಪದ ಕಂಡುಹಿಡಿಯಿರಿ. ಯಾಕಂದ್ರೆ ಆಲ್ರೆಡಿ ಅವ್ರು ಏನೋ ಕೊಟ್ಬಿಟ್ರೆ, ಸಮಾಂತರ ಶ್ರೇಣಿ ಅಂತ ಕೊಟ್ಟೆ ಬಿಟ್ಟಾರ, ಅದು ಆಲ್ರೆಡಿ ಇರೋದೈತಿ. ಆದ್ರೂ ಒಂದ್ಸಲ ನೋಡೋಣ ನಾವು. ಸಮಾಂತರ ಶ್ರೇಣಿ ಅಂತ ಅನ್ಬೇಕಾದ್ರೆ ಅಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರವಾಗಿರ್ಬೇಕು. ಅದಕ್ಕೆ ನಾವು ಏನಂತ ಕರಿತೀವಿ? ಸಮಾಂತರ ಶ್ರೇಣಿ. ಈ ಉದಾಹರಣೆ, 7ರಾಗ 2 ಕಳೆದ್ರ 5 ಸಾಮಾನ್ಯ ವ್ಯತ್ಯಾಸ ಉಳಿತೈತಿ. ಅದೇ ರೀತಿ 12ರಾಗ 7 ಕಳೆದ್ರ 5 ಸಾಮಾನ್ಯ ವ್ಯತ್ಯಾಸ ಉಳಿತೈತಿ. ಅಂದ್ರೆ ಇದು ಕೊಟ್ಟಿದ್ದು ಸಮಾಂತರ ಶ್ರೇಣಿ ಹೌದಂದಂಗಾಯ್ತು. ಇದನ್ನ ಸೂತ್ರದ ಸಹಾಯದಿಂದ ನಾವು ಹೇಗೆ ಕಂಡುಹಿಡಬೇಕು ಅದನ್ನ ನೋಡೋಣ. ಇಲ್ಲಿ ಎ ಈಕ್ವಲ್ ಟು 2. ಎ ಅಂತಂದ್ರೆ ಮೊದಲನೇ ಪದ. ಇನ್ನ ಡಿ, ಡಿ ಅಂದ್ರೆ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಆಗಿರುತ್ತೆ. ಅಂದ್ರೆ 7ರಾಗ 2 ಕಳೀನು, ಎಷ್ಟು ಉಳಿತು? ಡಿ 5. ಇನ್ನು ಎಷ್ಟನೇ ಪದ ಕಂಡು ಹಿಡಿದ ಅನ್ನೋದು ಇರುತ್ತಲ್ಲ, ಅದು ಎನ್ ಆಗಿರುತ್ತೆ. ಅಂದ್ರೆ ಇಲ್ಲಿ ಈ ಲೆಕ್ಕದಲ್ಲಿ 10ನೇ ಪದ ಅಂತ ಹೇಳ್ಯಾರ. ಅಂದ್ರೆ ಎನ್ ಈಕ್ವಲ್ ಟು ಎಷ್ಟಾಗಿರ್ತದಪ್ಪ ಅಂದ್ರೆ 10ನೇ ಪದ. ಅಂದ್ರೆ ಎ 10 ಅಂದ್ರೆ ನಾವು ಕಂಡುಹಿಡಿಬೇಕಾಗಿರ್ತೈತಿ. ಅದನ್ನ ಕ್ವಶನ್ ಮಾರ್ಕ್ ಮಾಡೋದು. ಈಗ ನಮ್ಗೆ ನಿಮ್ಗೆ ಗೊತ್ತಿದ್ದ ವಿಷಯ ಐತಿ, ಏನಪ್ಪಾ ಅಂದ್ರೆ a n equal to a plus into bracket n minus 1 into d. ಈ ಫಾರ್ಮುಲಾದಲ್ಲಿ ನಮ್ಗೆ ಏನ ನಾಲ್ಕು ಅಂಶಗಳಿರ್ತಾವ. ನಾಲ್ಕು ಅಂಶದೊಳಗೆ ಮೂರು ಅಂಶಗಳನ್ನು ಕೊಟ್ಟಿರ್ತಾರ, ಯಾವುದೇ ಅಂಶವನ್ನು ಕಂಡುಹಿಡಿಯಕ್ಕೆ ಹೇಳ್ತಾರ. ಇಲ್ಲಿ ನಮ್ಗೆ ಎ ಎನ್ ಕಂಡುಹಿಡಿಯಕ್ಕೆ ಹೇಳ್ಯಾರ. ಈಗ ಅವುಗಳ ಬೆಲೆಗಳನ್ನ ತುಂಬ್ಕೋತ ಹೋಗ್ಬಿಡೋಣ. ಈಗ ಎ ಎಷ್ಟೈತಪ್ಪ ಅಂದ್ರೆ 2 ಐತಿ. ಎನ್ ಎಷ್ಟೈತಪ್ಪ ಅಂದ್ರೆ 10 ಮೈನಸ್ 1 ಇದೆ. ಡಿ ಎಷ್ಟೈತಪ್ಪ ಅಂದ್ರೆ 5 ಇದೆ. ಈಗ 2ರಲ್ಲಿ 2, 10ರಲ್ಲಿ 1 ಕಳೆದ್ರ 9 ಉಳಿತು. ನೆಕ್ಸ್ಟ್ ಇಲ್ಲೇ ಇಂಟು ಇರ್ತೈತಿ, ಇಂಟು 5. ಇಲ್ಲೇ ಏನಪ್ಪಾ ಅಂದ್ರೆ ಎ 10, ಎ 10 ಅಂದ್ರೆ 10ನೇ ಪದ ಕಂಡುಹಿಡಿಬೇಕಾಗಿತ್ತು ನಾವು. ಇನ್ನ 2ಕ್ಕೆ 2, 9 ಐದ್ಲೆ 45. 45, ಒಂದ್ 2 47. ಅಂದ್ರ ಈ ರೀತಿಯಾಗಿ ನಾವು ಮಾಡ್ಕೋತ ಹೋದಾಗೆಲ್ಲ 2, 7, 12, 10ನೇ ಪದ ಎಷ್ಟಾಕತಿಪ್ಪ ಅಂದ್ರ 47 ಆಕತಿ.